ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ವೀಣಾ ರಾವ್ ಅವರಿದ್ದಾರೆ. ಅವರು ಭಾಷಾ ವಿದ್ಯಾ ಅನ್ನುವಂಥ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಶಿಕ್ಷಕರ ತರಬೇತಿಯನ್ನು ಮಾಡುವಂಥದ್ದು, ಶಿಕ್ಷಕರ ಒಂದು ಗುಣಮಟ್ಟ, ಟೀಚಿಂಗ್ ಎಬಿಲಿಟಿ ಅಂತ ನಾವೇನು ಕರಿತೀವಿ, ಅದನ್ನು ಇಂಪ್ರೂವೈಸ್ ಮಾಡೋದಕ್ಕೆ ಸಾಕಷ್ಟು ಒಂದು ತಂತ್ರಜ್ಞಾನ, ಅದರ ಜೊತೆಗೆ ಸ್ಕಿಲ್ಲನ್ನು ಹೇಳಿಕೊಡುವಂಥ ಒಂದು ವ್ಯವಸ್ಥೆಯನ್ನು ಅವ್ರು ಮಾಡ್ಕೊಂಡಿದ್ದಾರೆ. ಒಂದು ಖಾಸಗಿ ಸಂಸ್ಥೆಯ ಮೂಲಕ ಬೆಂಗಳೂರು ಸೇರಿದಂಗೆ ಇಡೀ ಕರ್ನಾಟಕದಾದ್ಯಂತ ಅವರು ಒಂದು ಸೇವೆಯನ್ನು ಕೊಡ್ತಾ ಇದ್ದಾರೆ. ಪ್ರಮುಖವಾಗಿ ಈಗ ಸದ್ಯಕ್ಕೆ ಬೆಂಗಳೂರನ್ನು ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಖಾಸಗಿ ಶಾಲೆಗಳಿರ್ಬೋದು ಅಥವಾ ಸರ್ಕಾರಿ ಶಾಲೆಗಳಿರ್ಬೋದು, ಅಲ್ಲಿ ಶಿಕ್ಷಕರಿಗೆ ತರಬೇತಿ ನೀಡೋದರ ಮೂಲಕ ವಿದ್ಯಾರ್ಥಿಗಳ ಒಂದು ಏನು ಗುಣಮಟ್ಟ ಇದೆ, ಶಿಕ್ಷಣದ ಗುಣಮಟ್ಟ ಏನಿದೆ ಅಥವಾ ಕಲಿಕೆಯ ಗುಣಮಟ್ಟ ಏನಿದೆ, ಅದು ಇಂಪ್ರೂವ್ ಮಾಡೋದಕ್ಕೆ ಇವರು ಬಹಳ ಒಂದು ಉಪಯುಕ್ತವಾದಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಈ ಸೇವಾ ಕಾರ್ಯ ಏನಿದೆ, ಇದರ ವಿಶೇಷತೆ ಏನು, ಇದು ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನು ಈಗ ಅವ್ರ ಮೂಲಕ ತಿಳಿದುಕೊಂಡು ಬರೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಮೇಡಮ್, ಈ ಭಾಷಾ ವಿದ್ಯಾ ಅನ್ನುವಂಥ ಸಂಸ್ಥೆಯ ಪ್ರಮುಖವಾದಂಥ ಒಂದು ಗುರಿ ಏನು, ಯಾವ ಉದ್ದೇಶವನ್ನು ಇಟ್ಕೊಂಡು ಈ ಸಂಸ್ಥೆಯನ್ನು ನೀವು ಶುರು ಮಾಡಿದ್ದೀರಾ?
ಮುಖ್ಯವಾಗಿ ನೀವು ಹೇಳ್ದಾಗೆ ಶಿಕ್ಷಣದ ಗುಣಮಟ್ಟವನ್ನ ಎತ್ತರಿಸೋದು ನಮ್ಮ ಮುಖ್ಯವಾದಂತಹ ಒಂದು ಉದ್ದೇಶ.
ಹ್ಮ್
ಜೊತೆಗೆ ಭಾಷೆ ಎಷ್ಟು ಮುಖ್ಯ ಮನುಷ್ಯನ್ಗೆ, ಅದರಲ್ಲೂ ಭಾರತೀಯ ಭಾಷೆಗಳು ಇವತ್ತಿನ ದಿನ ಸೈಡ್ ಲೈನ್ ಆಗ್ತಾ ಇದೆ.
ಹ್ಮ್ ಪ್ರಾದೇಶಿಕ ಭಾಷೆಗಳು.
ಅದು ಖಾಸಗಿ ಶಾಲೆ ಇರ್ಬೋದು, ಪ್ರಾದೇಶಿಕ ಭಾಷೆಗಳು, ಎಲ್ಲ ಭಾರತೀಯ ಪ್ರಾದೇಶಿಕ ಭಾಷೆಗಳು. ಇದನ್ನ ಯಾವ ರೀತಿ ನಾವು ಉತ್ತಮಪಡಿಸಬಹುದು, ಎಲ್ಲಿ ನಾವು ಸುಧಾರಿಸ್ಕೊಳ್ಬೇಕಾಗತ್ತೆ, ಆ ಭಾಷಾ ಕಲಿಕೆಯಲ್ಲಿ ನಾವೇನೇನು ಮಾ ಹೊಸ ಮಾದರಿಗಳನ್ನ ಪರಿಚಯ ಮಾಡ್ಕೊಡ್ಬೇಕು, ಆಗ ಮಕ್ಕಳಲ್ಲಿ ಆಸಕ್ತಿ ಹುಟ್ಟುತ್ತೆ. ಈ ತರ ಒಂದು ಭಾಷೆಯನ್ನು ಉಳಿಸೋದಿಕ್ಕೆ ಮತ್ತೆ ಮಕ್ಳಿಗೂ ಕೂಡ ಹಲವಾರು ಭಾಷೆಗಳನ್ನ ಕಲ್ತಾಗ ಅವರ ಜ್ಞಾನನೂ ಹೆಚ್ಚಾಗುತ್ತೆ. ಅವರ ವೈಜ್ಞಾನಿಕವಾಗಿ ಹೇಳ್ಬೇಕು ಅಂತಂದ್ರೆ ಹೆಚ್ಚು ಭಾಷೆಗಳನ್ನ ಕಲ್ತಷ್ಟು ಅವ್ರಿಗೆ ಅದರಿಂದ ಉಪಯೋಗ ಇದೆ ಅನ್ನೋದು.
ಹ್ಮ್
ಹಾಗಾಗಿ ಭಾಷಾ ವಿದ್ಯೆಯಿಂದ ಇದೆರಡೂ ದೃಷ್ಟಿಕೋನದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈ ಭಾಷಾ ವಿದ್ಯಾ ಸಂಸ್ಥೆ ಮೂಲಕ ಪ್ರಮುಖವಾಗಿ ಯಾವ ಭಾಷೆಗಳನ್ನು ಕಲಿಸ್ತಾ ಇದ್ದಾರೆ, ಯಾವ ಭಾಷೆಗಳಿಗೆ ಒತ್ತು ಕೊಡ್ತಾ ಇದ್ದಾರೆ?
ಈಗ ನಾವು ಈಗ ನಾವು ಕನ್ನಡ ಮತ್ತೆ ಇಂಗ್ಲಿಷ್ ಭಾಷೆಗಳಿಗೆ ಒತ್ತು ಕೊಡ್ತಾ ಇದ್ದೀವಿ.
ಹ್ಮ್
ಅಂದ್ರೆ ಈಗ ಕನ್ನಡ ನಮ್ಗೆ ಖಾಸಗಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಕನ್ನಡ ಸರಿಯಾಗಿ ಬರ್ತಾ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದಲ್ದಲೆ ಸರ್ಕಾರಿ ಶಾಲೆಗಳಲ್ಲಿ ಕೆಲವು ಎನ್ ಜಿ ಒಗಳ ಮೂಲಕ ನಾವು ಕನ್ನಡದ ಪರಿಹಾರ ಬೋಧನೆಯನ್ನ ಕೊಡ್ತಾ ಇದೀವಿ. ಅಲ್ಲಿ ಅವ್ರಿಗೆ ಕನ್ನಡ ಮಾಧ್ಯಮ ಭಾಷೆ ಮಾಧ್ಯಮ ಇರೋದ್ರಿಂದ ಅವರು ಕನ್ನಡದಲ್ಲಿ ಕೌಶಲಗಳು ಇಲ್ಲ ಅಂತಂದ್ರೆ ಅವ್ರಿಗೆಲ್ಲ ಇತರ ವಿಷಯಗಳನ್ನು ಕಲ್ತ್ಕೊಳ್ಳೋಕ್ ಕಷ್ಟ ಆಗೋಗುತ್ತೆ.
ಹ್ಮ್
ಈಗ ವಿಜ್ಞಾನಕ್ಕೆ ಹೆಚ್ಚುವರಿ ಒತ್ತು ಕೊಡ್ತಾರೆ, ಗಣಿತಕ್ಕೆ ಕೊಡ್ತಾರೆ, ಆದ್ರೆ ಅವ್ರು ಕನ್ನಡನೇ ಬಂದಿಲ್ಲ ಅಂದ್ರೆ ಅದು ಯಾವ ಭಾಷೆಗಳು ಯಾವ ವಿಷಯಗಳನ್ನು ಕೂಡ ಸರಿಯಾಗಿ ಕಲ್ತ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವು ಆ ಕನ್ನಡ ಭಾಷೆಯನ್ನ ಅಲ್ಲಿ ಪರಿಚಯಿಸ್ತೀವಿ. ಇಂಗ್ಲಿಷ್ ಭಾಷೆಯನ್ನ ಎಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳು ಇದೆ ಕೆಲವು ಶಾಲೆಗಳಲ್ಲಿ, ಅಲ್ಲಿ ನಾವು ಇಂಗ್ಲಿಷ್ಗೆ ಹೆಚ್ಚಿನ ಪ್ರೋತ್ಸಾಹ ಹೆಂಗ್ ಕೊಡ್ಬೇಕು, ಯಾಕೆಂದ್ರೆ ಇವತ್ತಿನ ದಿನ ಇಂಗ್ಲಿಷ್ ಅನ್ನೋದು ಅಷ್ಟೇ ಅನಿವಾರ್ಯವಾಗಿದೆ, ಅದು ಮಾಡ್ತೀವಿ. ಆಮೇಲೆ ಕನ್ನಡ ಶಿಕ್ಷಕರು ಅಥವಾ ಬೇರೆ ಯಾರಿಗೇ ಆಗ್ಲಿ ಇಂಗ್ಲಿಷಲ್ಲಿ ಕಮ್ಯುನಿಕೇಟ್ ಮಾಡಕ್ ಬರ್ತಿಲ್ಲ ಅಂದ್ರೆ ಅವ್ರಿಗೆ ಇಂಗ್ಲಿಷ್ ಆನ್ಲೈನ್ ತರಗತಿಗಳನ್ನು ಕೂಡ ನಾವು ತಗೊಳ್ತಾ ಇದ್ದೀವಿ. ಇದನ್ನ ನಾನು ಸಂಸ್ಕೃತ, ಹಿಂದಿ, ಬೇರೆ ಭಾಷೆಗಳಲ್ಲೂ ಮಾಡ್ಬೇಕು ಅನ್ನೋ ಆಸಕ್ತಿ ಇದೆ.
ಹ್ಮ್
ಸಮಾನ ಆಸಕ್ತರು ನಮ್ ಜೊತೆ ಕೈ ಜೋಡಿಸಿದ್ರೆ ಇದು ಮುಂದಿನ ದಿನಗಳಲ್ಲಿ ಸಾಧ್ಯವಾಗಬಹುದೇನೋ ಅಂತ ಅನ್ನೋ ಅಂತ ಭರವಸೆ, ನಿರೀಕ್ಷೆ
ಮೇಡಮ್, ಈಗ ಭಾಳಷ್ಟು ಉದ್ಯೋಗ ಅವಕಾಶಗಳು ಬೇಕಾದಾಗ ಸಾಕಷ್ಟು ಕಡೆ ಇಂಗ್ಲೀಷ್ ಭಾಷೆಯ ಅವಶ್ಯಕತೆ ಇದೆ ಇವತ್ತು.
ಇದೆ. ಹೌದು,
ಇವತ್ತು ಸಾಕಷ್ಟು ಅಂತಾರಾಷ್ಟ್ರೀಯ ಮಟ್ಟದ ಕಂಪನಿಗಳೆಲ್ಲ ವರ್ಕ್ ಮಾಡ್ತಾರೆ, ಕಾಲ್ ಸೆಂಟರ್ಗಳಿರುತ್ತೆ, ಅಲ್ಲೆಲ್ಲ ಬಿ ಪಿ ಒಗಳು ಇಂಥಲ್ಲೆಲ್ಲ ಇಂಗ್ಲೀಷ್ ಭಾಷೆ ಅವಶ್ಯಕತೆ ಇದೆ. ಅದರಲ್ಲಿ ಈ ಸರ್ಕಾರಿ ಶಾಲೆಗಳೇನಿದೆ ಅಲ್ಲಿ ಇಂಗ್ಲೀಷ್ ಸರಿಯಾಗಿ ಕಲಿಸಲ್ಲ. ಇಂಗ್ಲೀಷ್ ಬರದೇ ಇರೋ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಅವ್ರಿಗೆ ಉದ್ಯೋಗ ಅವಕಾಶಗಳಿಂದ ವಂಚಿತರಾಗ್ತಾರೆ ಅನ್ನುವಂಥದ್ದಿದೆ.
ಹೌದು, ಖಂಡಿತ
ಸೊ ಈ ಮಾತನಾಡುವಂಥದ್ದು, ಇಂಗ್ಲೀಷಲ್ಲಿ ಕಮ್ಯುನಿಕೇಟ್ ಮಾಡುವಂಥದ್ದು ಕೂಡ ಭಾಳ ಅವಶ್ಯಕತೆ ಇದೆ.
ಹೌದು.
ಈ ನಿಟ್ಟಿನಲ್ಲಿ ತಾವು ಯಾವ ರೀತಿ ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀರಾ?
ಹಾ, ಇಂಗ್ಲೀಷನ್ನ ನಾನು ನಾವು ಬೇರೆ ಈಗ ಇಂಗ್ಲೀಷ್ ತ್ರೀ ಸಿಕ್ಸ್ಟಿ ಅನ್ನೋ ಕೆ ಸಂಸ್ಥೆ ಇದೆ, ಅದ್ರ ಜೊತೆಗೆ ಟೈ ಅಪ್ ಆಗಿದ್ದೀವಿ. ಅಂದ್ರೆ ಆನ್ಲೈನ್ ತರಗತಿಗಳನ್ನ ಅವ್ರು ನಡೆಸ್ತಾರೆ.
ಹ್ಮ್
ಮತ್ತೆ ಶಿಕ್ಷಕರಿಗೆ ಕೆಲವು ಸ್ಕಿಲ್ಸ್ಗಳನ್ನ ಕೊಡ್ತೀವಿ ನಾವು ಯಾವ ರೀತಿ ಕಲಿಸ್ಬೋದು ಅಂತ.
ಹ್ಮ್
ಸರ್, ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ಬೇಕಾಗಿರೋದೇನಂದ್ರೆ ನಮ್ಮ ಕರಿಕ್ಯುಲಮ್ ಏನಿದೆ ಅದು ಕನ್ನಡ ಇರ್ಬೋದು, ಇಂಗ್ಲೀಷ್ ಆಗಿರ್ಬೋದು. ಇದನ್ನ ನಾನು ಎಲ್ಲ ಕಡೆ ಹೇಳ್ತಾ ಬರ್ತೀನಿ.
ಹ್ಮ್ ಹ್ಮ್
ಪುಸ್ತಕಗಳು ನಾವೇನ್ ತಯಾರು ಮಾಡಿದಾರೆ, ಸರ್ಕಾರಿ ಇರ್ಬೋದು ಅಥವಾ ಖಾಸಗಿ ಇರ್ಬೋದು, ಅದರಲ್ಲಿ ಈ ಮಾತುಗಾರಿಕೆಗೆ ಬೇಕಾದಂತಹ ಎಷ್ಟು ಒತ್ತು ಕೊಡ್ಬೇಕೋ ಅಷ್ಟು ಕೊಟ್ಟಿಲ್ಲ.
ಹ್ಮ್ ಹ್ಮ್
ಈಗ ಅಕ್ಷರಗಳ ಪರಿಚಯ ಆಗತ್ತೆ, ಪದಗಳಾಗತ್ತೆ, ಓದೋದ್ರ ಕಡೆ ಗಮನ ಹೊಟ್ಟೋಗುತ್ತೆ, ಮಾತನ್ನ ಅವರು ಕಲ್ಸೋದಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಎಷ್ಟೋ ಜನ ಕನ್ನಡ ಕಲಿಯೋ ಮಕ್ಕಳು ಕನ್ನಡದಲ್ಲಿ ಮಾತಾಡಲ್ಲ, ಇಂಗ್ಲೀಷು ಬರೀತಾರೆ, ಓದ್ತಾರೆ, ಆದ್ರೆ ಡಿಗ್ರಿ ಮುಗಿಸಿದ್ರು ಅವ್ರಿಗೆ ಇಂಗ್ಲೀಷ್ ಮಾತಾಡೋದಕ್ಕೆ ಬರೋದಿಲ್ಲ.
ಹ್ಮ್
ಈ ಗ್ಯಾಪು ನಾನ್ ಏನ್ ಹೇಳೋದು ಅಂದ್ರೆ, ಟ್ರೈನಿಂಗ್ ಅಲ್ಲಿ ಕೊಟ್ಟಾಗ ಕರಿಕ್ಯುಲಮ್ ನಿಮ್ ಪುಸ್ತಕದಲ್ಲಿ ಇರ್ಲಿ ಬಿಡ್ಲಿ, ಇದಕ್ಕೆ ನೀವು ಸಮಯನ ಕೊಡ್ಬೇಕು, ಮಾತುಗಾರಿಕೆಗೆ ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ ನೀವು ಅನ್ನೋ ಅಂತ ಆ ವಿಷಯದ ಮೇಲೆ ನಾವು ಒತ್ತು ಕೊಡ್ತೀವಿ.
ಹ್ಮ್ ಹ್ಮ್
ಅದನ್ನ ನಾವು ಯಾವ ರೀತಿನಲ್ಲಿ ಹೇಳ್ಕೊಡ್ಬೇಕು, ಸುಲಭವಾಗಿ ಸರಳವಾಗಿ ಮಾತಾಡೋದನ್ನ ಹೇಗ್ ಕಲಿಸ್ಬೋದು ಅನ್ನೋದ್ರ ಕಡೆಗೂ ನಾವು ಗಮನ ಹರಿಸ್ತೀವಿ.
ಹ್ಮ್ ಇಲ್ಲಿ ಪ್ರಮುಖವಾಗಿ ನಿಮ್ಮ ಭಾಷಾ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕರ ಟ್ರೈನಿಂಗ್ ಏನಿದೆ, ಟೀಚರ್ಸ್ ಟ್ರೈನಿಂಗ್ ಏನಿದೆ, ಅವ್ರಿಗೆ ಇವತ್ತು ಮಾಡರ್ನ್ ಟೆಕ್ನಾಲಜಿ ಬಳಸುವಂಥದ್ದು, ವಿದ್ಯಾರ್ಥಿಗಳಿಗೆ ಒಂದು ವಿಶೇಷ ಒಂದು ಕೌಶಲ್ಯದ ಮೂಲಕ ಮಕ್ಕಳನ್ನು ಹೇಗೆ ತಲುಪಬಹುದು, ಅವರಿಗೆ ಬಾ ವಿಷಯಗಳು ಅವ್ರ ಮನನ ಆಗೋ ಥರ, ಅವ್ರ ಮನಸ್ಸಿಗೆ ಮುಟ್ಟೋ ಥರ ಹೇಳುವಂಥದ್ದು ಇರ್ಬೋದು.
ಹ್ಮ್ ಹ್ಮ್
ಇವತ್ತು ಭಾಳ ಸಮಸ್ಯೆ ಆಗ್ತಿದೆ.
ಹೌದು.
ಸಾಕಷ್ಟು ಗುಣಮಟ್ಟದ ಶಿಕ್ಷಕರ ಕೊರತೆ ಖಾಸಗಿ ಶಾಲೆಗಳಲ್ಲಿ ಇದೆ, ಸರ್ಕಾರಿ ಶಾಲೆಗಳಲ್ಲೂ ಇದೆ. ಸೊ ಅದನ್ನು ಒಂದು ನೀಗಿಸೋ ನಿಟ್ಟಿನಲ್ಲಿ ಈ ನಿಮ್ಮ ಶಿಕ್ಷಕರ ತರಬೇತಿ ಏನಿದೆ, ಇದು ಎಷ್ಟು ಒಂದು ಇಂಪ್ಯಾಕ್ಟ್ ಆಗ್ತಾ ಇದೆ, ಇದರಿಂದ ಏನು ಅಡ್ವಾಂಟೇಜಸ್ ಇದೆ?
ಈ ಈಗ ನಾನು ಶಾಲೆಗಳಿಗೆ ಭೇಟಿ ಕೊಡ್ತೀನಿ, ಖಾಸಗಿ ಶಾಲೆ ಇರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ ನೇರವಾಗಿ ಅಲ್ಲದೆ ಹೋದ್ರೂ ಕೂಡ ಕೆಲವು ಸಂಸ್ಥೆಗಳ ಮೂಲಕ ನಾವು ಕೆಲಸ ಮಾಡ್ತಾ ಇದೀವಿ.
ಶಿಕ್ಷಕರಿಗೆ ಇದು ಏನಂದ್ರೆ ಸರ್, ಒಂದೇ ದಿನದಲ್ಲಿ ಆಗುವಂತ ಬದಲಾವಣೆ ಅಲ್ಲ. ಕೆಲವು ಶಾಲೆಗಳಲ್ಲಿ ನನ್ನನ್ನ ಇಡೀ ವರ್ಷದಲ್ಲಿ ತರಗತಿಗಳನ್ನ ಗಮನಿಸಿ, ನೀವು ನಿಮ್ಮ ತರಬೇತಿ ಆದ ನಂತರ ನಮ್ಮ ತರಗತಿಗಳಲ್ಲಿ ಹೇಗೆ ಶಿಕ್ಷಕರು ಪಾಠ ಮಾಡ್ತಾ ಇದ್ದಾರೆ ನೀವು ಬಂದು ನೋಡಿ ನೋಡಿ ಅವ್ರಿಗೆ ಏನು ಅಗತ್ಯವಾದಂಥ ಫೀಡ್ಬ್ಯಾಕ್ ಏನಿರುತ್ತೆ ಅದು ಕೊಡಿ. ಅಥವಾ ಅವರಲ್ಲೂ ಕೂಡ ಒಳ್ಳೆ ಪ್ರತಿಭೆ ಇರ್ಬೋದು, ಅವರು ಕೂಡ ಅದನ್ನ ಪ್ರಯತ್ನ ಪಡದೇ ಇರ್ಬೋದು ಅದನ್ನ ಬಳಸೋದಕ್ಕೆ ತರಗತಿಗಳಲ್ಲಿ. ಆಮೇಲೆ ಅದನ್ನ ನಾವು ಪ್ರೀ ಟೆಸ್ಟ್ ಕೊಟ್ಟು ನೋಡ್ತೀವಿ ಮಕ್ಳು ಹೇಗೆ ಕಲ್ತಿದ್ದಾರೆ ಅಂತ. ಸೊ ಆ ಪ್ರೋಗ್ರೆಸ್ನ ನಾವು ನೋಡ್ತಾ ಇರ್ತೀವಿ. ಇದರಿಂದ ನಮ್ಮ ಒಂದು ಟ್ರೈನಿಂಗ್ ಆದ್ಮೇಲೆ ಮಕ್ಕಳ ಫಲಿತಾಂಶ ಏನಿದೆ, ಮತ್ತೆ ಮಾಡೋ ಮಾದರಿಗಳು ತರಗತಿಯಲ್ಲಿ ಹೇಗೆ ನಡೆಸ್ಬೇಕು. ನಮ್ಮಿಂದ ತರಬೇತಿ ಪಡೆದಂತಹ ಶಿಕ್ಷಕರು ಬಹಳ ಸಂತೋಷ ವ್ಯಕ್ತಪಡಿಸಿದ್ದಾರೆ ಮೊದಲನೇದಾಗಿ. ಯಾಕೆಂದ್ರೆ ಶಿಕ್ಷಕರು ಇದನ್ನ ಒಪ್ಕೋಬೇಕು, ಅವ್ರಿಗೆ ಇದು ಹೌದು ಇವ್ರು ಹೇಳ್ತಾ ಇರೋದು ನಿಜ ಇದೆ, ನಮ್ಮನ್ನ ನಾವು ಅಪ್ ಅಪ್ಲಿಫ್ಟ್ ಮಾಡ್ಕೋಬೇಕು, ಅಪ್ಗ್ರೇಡ್ ಮಾಡ್ಕೋಬೇಕು, ಈ ಮಾದರಿಗಳಿಂದ ಕಲಿಸೋದ್ರ ಮೂಲಕ ಮಕ್ಕಳಲ್ಲಿ ಆಸಕ್ತಿ ಹುಟ್ಟುತ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಸೊ ಇದರಲ್ಲಿ ನಾವು ಚಟುವಟಿಕೆಗಳನ್ನ ತರ್ತೀವಿ. ಆಮೇಲೆ ತುಂಬಾ ಮಾತುಗಾರಿಕೆಗಾಗ್ಲೇ ಹೇಳ್ದಂಗೆ ಅದಕ್ಕೆ ನಾವು ಒತ್ತು ಕೊಡ್ತೀವಿ. ತರಗತಿಯಲ್ಲಿ ಮಕ್ಳಿಗೆ ಪ್ರಶ್ನೆ ಕೇಳಬೇಕು, ಉತ್ತರ ಕೊಡುವಂತ ಒಂದು ಪ ಪದ್ಧತಿಗಳನ್ನ ಬೆಳೆಸೋದು. ಯಾಕೆಂದ್ರೆ ಇದುವರೆಗೂ ನಾವು ನೋಡಿರುವಂತ ಸಾಂಪ್ರದಾಯಿಕ ವಿಧಾನದಲ್ಲಿ ಏನ್ ಮಾಡ್ತಾರೆ, ಒಂದು ಪಠ್ಯ ಪುಸ್ತಕ ಇದ್ರೆ ಅದನ್ನ ಓದೋದು, ಬರೀ ವಿವರಣೆ ಕೊಡೋದು, ಎಕ್ಸ್ಪ್ಲೇನ್ ಮಾಡೋದು, ಪ್ರಶ್ನೆಗೆ ಉತ್ತರ ಬರ್ಸೋದು, ಈ ತರ ಆಗಿರುತ್ತೆ. ನಾವು ನಿಜವಾದ ಕಲಿಕೆ ಆಗ್ತಿದ್ಯಾ ಅನ್ನೋದ್ರನ್ನ ನಾವು ಗಮನಿಸ್ಬೇಕು ಅಂತ. ಉದಾಹರಣೆಗೆ ಕನ್ನಡ ವರ್ಣಮಾಲೆಯನ್ನ ಬರುತ್ತಾ ಅಂತ ಕೇಳಿದ್ರೆ ಮಕ್ಕಳು ಆಯಿಂದ ಳಾವರೆಗೂ ಬರ್ಕೊಂಡ್ ಬಂದ್ರೆ ಶಿಕ್ಷಕರು ಓ ಇವ್ರ ಮಗು ಕನ್ನಡ ವರ್ಣಮಾಲೆ ಬರ್ತಾ ಇದೆ ಅಂತ ಹೇಳ್ಬಿಡ್ತಾರೆ. ಆದ್ರೆ ನೀವು ಮಧ್ಯದಲ್ಲಿ ಕೇಳಿ ಅವ್ರಿಗೆ ಅಕ್ಷರ ಗೊತ್ತಿರಲ್ಲ. ಈಗ ಉದಾಹರಣೆಗೆ ಒಂದು ಕಮಲ, ಸರಳ ಇಂಥ ಪದಗಳನ್ನ ಓದಿ ಅಂದ್ರೆ ಅವ್ರು ಓದಕ್ ಬರಲ್ಲ. ಅಲ್ಲಿಗೆ ವರ್ಣಮಾಲೆ ಕಲ್ತಿದ್ದಾರೆ ಅಂತ ನಾವ್ ಹೇಗೆ ಹೇಳೋದು? ಇಲ್ಲಿನ ಇಂತಹ ಒಂದು ಅತ್ಯಂತ ಆ ಏನ್ ಹೇಳ್ತೀವಿ ಕೆಳಮಟ್ಟದ ಅಥವಾ ಅತ್ಯಂತ ಬುನಾದಿ ಮಟ್ಟದ ಆ ಅವಶ್ಯಕತೆಗಳೇನಿದೆ, ಕೌಶಲಗಳೇನಿದೆ, ಅಲ್ಲಿಂದ ಗುರ್ತಿಸ್ಕೊಂಡು ಹೋಗ್ಬೇಕು. ಎಲ್ಲಿ ಮಗುವಿಗೆ ತೊಡಕಾಗ್ತಿದೆ ಮತ್ತೆ ಯಾವುದಕ್ಕೆ ಎಷ್ಟು ಸಮಯ ಕೊಡ್ಲೇಬೇಕಾಗುತ್ತೆ. ಈಗ ಅವಸರ ಅವಸರವಾಗಿ ಏನೋ ಒಂದ್ ನಲ್ವತ್ತೊಂಬತ್ತು ಅಕ್ಷರ ಇದೆ ಕಲ್ಸ್ಬಿಡ್ತೀವಿ ಅಂತಲ್ಲ, ಮಕ್ಕಳಿಗೆ ಅದಕ್ಕೆ ಸಾಕಷ್ಟು ಸಮಯ ಕೊಡ್ಬೇಕು. ಆ ಮತ್ತೆ ಯಾವ ಹಂತಗಳಲ್ಲಿ ಅದನ್ನ ಕಲಿಸ್ಬೇಕು. ಈ ತರದ್ದು ನಾವು ಸುದೀರ್ಘವಾದಂತ ಒಂದು ಆ ಸಮಗ್ರವಾದಂತಹ ಒಂದು ಯೋಜನೆಯನ್ನ ಹಾಕಿ ಕೊಡ್ತೀವಿ ಟೀಚರ್ಸ್ಗೆ, ಆ ಶಿಕ್ಷಕರಿಗೆ. ಅದನ್ನ ಅವರು ನಿರಂತರವಾಗಿ ಅದನ್ನ ಅಭ್ಯಾಸ ಮಾಡ್ಬೇಕು. ಆ ಅದನ್ನ ನಾವು ಪೋಸ್ಟ್ ಟೆಸ್ಟ್ ಅಂದ್ರೆ ಆ ಇದೆಲ್ಲ ಆದ್ಮೇಲೆ ತರಗತಿಗಳಾದ್ಮೇಲಿಂದ ನಾವು ಪರೀಕ್ಷೆ ಕೊಟ್ಟು ಮಕ್ಕಳ ಕಲಿಕೆಯ ಗುಣಮಟ್ಟ ಹೆಚ್ಚಿದೆಯಾ ಅಂತ ನಾವು ನೋಡ್ತೀವಿ.
ಅಂದ್ರೆ ಅದರ ಫೀಡ್ಬ್ಯಾಕ್ ತಗೊಳ್ತೀರಾ?
ಖಂಡಿತ ಫೀಡ್ಬ್ಯಾಕ್ ತಗೊಳ್ತೀವಿ. ಅದು ನಮ್ಗೆ ನಾನು ಏನ್ ಶುರು ಮಾಡಿದೀವಿ, ಎಲ್ಲಿಗೆ ನಾವು ಮುಕ್ತಾಯ ಮಾಡ್ತೀವಿ, ಅಲ್ಲಿ ಏನ್ ಫಲಿತಾಂಶ ಬಂದಿದೆ, ಇದಿಷ್ಟು ಕೂಡ ನಮ್ಮ ಪ್ರಕ್ರಿಯೆಯಲ್ಲಿ ಇದೆಲ್ಲವೂ ಕೂಡ ಸೇರಿರುತ್ತೆ.
ಈ ಭಾಷಾ ಕಲಿಕೆ ವಿಷಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಅದು ಈಗಿನ ಮಕ್ಕಳಲ್ಲಿ ಸಾಕಷ್ಟು ಕಾಗುಣಿತ ತಪ್ಪು ಮಾಡುವಂಥದ್ದು, ಪ್ರ ಉಚ್ಚಾರಣೆ ತಪ್ಪು ಮಾಡುವಂಥದ್ದು ಭಾಳಷ್ಟು ಕಡೆ ನಾವು ನೋಡ್ತೀವಿ.
ಹೌದು.
ಎಲ್ಲ ಇವತ್ತು ಹಕಾರ ಅಕಾರಗಳನ್ನೇ ತಪ್ಪು ಮಾಡುವಂಥದ್ದಿದೆ. ಈ ಭಾಷಾ ಕಲಿಕೆ ವಿಷಯದಲ್ಲಿ ಸಾಕಷ್ಟು, ಯಾಕಂದರೆ ಇವತ್ತು ಪೇರೆಂಟ್ಸು ಕೂಡ ತಮ್ಮ ಮಕ್ಕಳು ಮುಂದೆ ಡಾಕ್ಟ್ರು ಇಂಜಿನಿಯರ್ ಆಗ್ಬೇಕನ್ನೋ ಕಾರಣಕ್ಕೆ ಹೆಚ್ಚು ಸೈನ್ಸ್ ಸಬ್ಜೆಕ್ಟು ಮ್ಯಾಥಮೆಟಿಕ್ಸ್ ಕಲಿಯೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಆದರೆ ಅದನ್ನು ಕಲಿಯೋದಕ್ಕೆ ಬೇಕಾಗಿರುವಂಥ ಬೇಸಿಕ್ ಫೌಂಡೇಶನ್ನು ಭಾಷೆ. ಅದು ಇಂಗ್ಲೀಷ್ ಆಗಲಿ ಅಥವಾ ಕನ್ನಡ ಆಗಲಿ, ಆ ಭಾಷೆಯ ಕಲಿಕೆಗೆ ಹೆಚ್ಚು ಒಂದು ಒತ್ತನ್ನು ಕೊಟ್ಟಾಗ ಮಕ್ಕಳು ಉಳಿದ ವಿಷಯಗಳನ್ನು ಕೂಡ ಸುಲಲಿತವಾಗಿ ಕಲಿಯೋದಕ್ಕೆ ಅನುಕೂಲ ಆಗುತ್ತೆ. ಸೊ ಈ ಭಾಷಾ ಕಲಿಕೆಯ ವಿಷಯದಲ್ಲಿ ಈ ಸ್ಕೂಲ್ಗಳ ಮ್ಯಾನೇಜ್ಮೆಂಟ್ ಯಾವ ರೀತಿ ಒಂದು ಜಾಗೃತಿ ವಹಿಸ್ಬೇಕಂತ ನೀವು ಹೇಳ್ತೀರಿ?
ಕೆಲವು ಆಡಳಿತ ಮಂಡಳಿಗಳವರು ನಾವು ಈ ರೀತಿ ಇದೆ ಅಂತ ಹೇಳಿದಾಗ ತುಂಬಾ ಸಂತೋಷವಾಗಿ ಆ ಸ್ವಾಗತ ಮಾಡ್ತಾರೆ. ಹೌದು, ನಮ್ಮ ಶಾಲೆಯಲ್ಲಿ ಇದನ್ನ ಗಮನಿಸಿದೀವಿ, ಆ ನಿಮ್ಮ ಇಂಟರ್ವೆನ್ಷನ್ ಇಂದ ನಾವು ಯಾವ ರೀತಿ ಆ ಉತ್ತಮ ಪಡಿಸ್ಕೋಬೋದು, ನೀವು ಬನ್ನಿ ಅಂತ ಹೇಳ್ತಾರೆ.
ಹ್ಮ್
ಕೆಲವು ಕಡೆಗಳಲ್ಲಿ ಆ ಇನ್ನೂ ಅದ್ರ ಅವೇರ್ನೆಸ್ ಬಂದಿಲ್ಲ ಅಂತ ಹೇಳ್ಬೇಕು.
ಹ್ಮ್
ಇದಕ್ಕೆಲ್ಲೋ ಒಂದ್ ಕಡೆ ಕಾರಣ ಸರ್, ಒಂದು ಪದ್ಧತಿ ಏನಿದೆ, ನಾವು ಸಾಂಪ್ರದಾಯಿಕವಾದಂಥ ಪದ್ಧತಿ ಏನಿದೆ, ನಾವು ಹೇಳ್ತೀವಿ ಪೇಪರ್ ಪೆನ್ ಟೆಸ್ಟ್, ಪಾಠ ಮಾಡೋದು, ಪರೀಕ್ಷೆ ಬರೆಯೋದು, ರಿಸಲ್ಟ್ ತಗೊಳ್ಳೋದು.
ಹ್ಮ್ ಹ್ಮ್ ಆಮೇಲೆ ಇದ್ರ ಜೊತೆಗೆ ಟೀಚರ್ಸ್ಗೂ ಏನು ಮಾಡ್ಬಿಡ್ತಾರೆ, ಅವರು ಓದಿ ಭಾಳ ವರ್ಷ ಆಗಿರುತ್ತೆ, ಎಮ್ ಎ ಎಡ್ ಬಿ ಎಡ್ ಆಗಿರುತ್ತೆ, ಟಿ ಸಿ ಎಚ್ ಆಗಿರುತ್ತೆ, ಏನೋ ಒಂದು ಆಗಿರುತ್ತೆ, ಅವರು ಗ್ಯಾಪ್ ತುಂಬ ಆಗ್ಬಿಟ್ಟಿರುತ್ತೆ, ಜನ್ರೇಷನ್ ಗ್ಯಾಪು ಕೂಡ ಆಗಿರುತ್ತೆ.
ಹ್ಮ್ ಹ್ಮ್ ಹೌದು, ಖಂಡಿತ ಆಗಿದೆ,
ಸೊ ಅವರು ಅಪ್ಡೇಟ್ ಆಗುವಂಥದ್ದು ಭಾಳ ಅವಶ್ಯಕತೆ ಇರುತ್ತೆ ಮಕ್ಕಳ ದೃಷ್ಟಿಯಿಂದ, ಕಲಿಕಾ ದೃಷ್ಟಿಯಿಂದ ಮತ್ತು ಅವರ ಟೀಚಿಂಗ್ ಸ್ಕಿಲ್ಲು.
ತುಂಬಾ ತುಂಬಾ.
ಎಷ್ಟೋ ಟೀಚರ್ಸ್ಗೆ ಒಳ್ಳೆಯ ಜ್ಞಾನ ಇರುತ್ತೆ, ಆದರೆ ಅವ್ರಿಗೆ ಮಕ್ಕಳ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡ್ಬೇಕನ್ನುವಂಥದ್ದು ಗೊತ್ತಾಗಲ್ಲ.
ಹ್ಮ್ ಹೌದು.
ಇಂಥ ಸಮಸ್ಯೆಗಳೇನಿದೆ ಇದನ್ನ ನೀವು ಹೆಂಗೆ ಐಡೆಂಟಿಫೈ ಮಾಡ್ತೀರಾ ಮತ್ತು ಅದರಿಂದ ಹೇಗೆ ಅವರು ಓವರ್ಕಮ್ ಮಾಡೋದಕ್ಕೆ ಯಾವ ರೀತಿ ನಿಮ್ಮ ಈ ಭಾಷಾ ವಿದ್ಯಾ ಸಂಸ್ಥೆ ಹೆಲ್ಪ್ ಮಾಡುತ್ತೆ?
ಈಗ ಅದೇ ತರಗತಿ ತರಬೇತಿಗಳು ಅಂತ ನಾ ಹೇಳ್ದೆ.
ಹ್ಮ್
ಈಗ ಒಂದ್ಸಲ ಆಡಳಿತ ಮಂಡಳಿಗಳವ್ರು ಒಪ್ಕೊಂಡ್ಮೇಲಿಂದ ಕೆಲವು ಶಾಲೆಗಳಲ್ಲಿ ನೀವು ಬಂದು ಒಂದು ಎರಡು ದಿನ ಕಾರ್ಯಕ್ರಮ ಕೊಡಿ, ಅದರಿಂದ ನಮ್ಮ ಟೀಚರ್ಸು ಅದನ್ನ ಮುಂದಕ್ಕೆ ತಗೊಂಡು ಹೋಗ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಕೆಲವು ಕ ಸರ್ ಕಡೆ ನಾ ಹೇಳ್ದಂಗೆ ಇಡೀ ವರ್ಷದಲ್ಲಿ ನಾವು ನೀವು ಬಂದು ಅದನ್ನ ಫಾಲೋ ಅಪ್ ಮಾಡ್ಲೇಬೇಕು ಅನ್ನೋಂಥ ತುಂಬಾ ಸೀರಿಯಸ್ ಆಗಿ ತಗೊಂಡಿರೋ ಶಾಲೆಗಳು ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಆ ನಾನು ಹೇಳ್ದಂಗೆ ಮೊದಲು ಅವ್ರ ಹತ್ರ ಇಂಟ್ರಾಕ್ಷನ್ ಶುರು ಮಾಡೋದೇನೆ ನಾನು ಏನ್ ಸಮಸ್ಯೆ ಇದೆ, ಅವ್ರಿಗೇನ್ ಬೇಕೋ ಅದನ್ನ ನಾವು ಕೊಡ್ಬೇಕು. ನಿಜವಾಗ್ಲೂ ನೀವು ಗುರ್ತಿಸ್ಕೊಂಡಿದ್ದೀರಾ?
ಹ್ಮ್
ಸರ್ಕಾರಿ ಶಾಲೆಗೆ ಹೋದ್ರು ನಾನು ಮೊದಲು ಕೇಳ್ತೀನಿ, ನಿಮ್ ಮಕ್ಳಿಗೆ ಎಲ್ಲಾರ್ಗೂ ಓದಕ್ ಬರೆಯಕ್ ಬರ್ತಾ ಇದೆಯಾ ಅಂದ್ರೆ, ಇಲ್ಲ ಮೇಡಮ್, ಅದೇ ತುಂಬಾ ಸಮಸ್ಯೆ ಆಗಿದೆ.
ಹ್ಮ್
ಯಾಕೆ ಅನ್ಸ್ಬೋದು ನಿಮ್ಗೆ? ಅವ್ರು ಬೇರೆ ಬೇರೆ ಕಾರಣಗಳಿರುತ್ತೆ ಅವ್ರಿಗೆ, ಮಕ್ಳು ರೆಗ್ಯುಲರ್ ಆಗಿ ಬರೋದಿಲ್ಲ ಅಂತಿರ್ಬೋದು, ಅವರು ದೊಡ್ಡ ತರಗತಿ ಸಂಖ್ಯೆ ಹೆಚ್ಚಾಗಿರ್ಬೋದು, ಮಕ್ಳ ಸಂಖ್ಯೆ ಹೆಚ್ಚಾಗಿರ್ಬೋದು, ಈ ತರ ಹಲವಾರು ಕಾರಣಗಳು.
ಹ್ಮ್ ಹ್ಮ್
ಇಂಗ್ಲಿಷ್ ಮಾಧ್ಯಮ ಶಾಲೆಗೆ ಬಂದ್ರೆ ಒಂದೇ ಒಂದ್ ಪೀರಿಯಡ್ ಕೊಡ್ತಾರೆ, ಇಲ್ಲ ವಾರದಲ್ಲಿ ಎರಡೋ ಮೂರೋ ಇರುತ್ತೆ, ಹೇಗ್ ಕಲ್ಸೋದು?
ಹ್ಮ್
ನಾನ್ ಮೊದ್ಲು ಅವ್ರಿಗೆ ಧೈರ್ಯ ತುಂಬೋದೇನಂದ್ರೆ, ಯಾವುದೇ ಸಬ್ಜೆಕ್ಟ್ ಆದ್ರೂ ಕಷ್ಟನೇ.
ಹ್ಮ್
ಭಾಷೆ ವಿಷಯ ಏನಂದ್ರೆ ಇದ್ರಲ್ಲಿ ಒಂದು ನಾವು ಗಮನಿಸ್ಕೋಬೇಕಾಗಿರೋದು ಮೊದಲ ಬುನಾದಿ ಹಂತದಲ್ಲಿ. ಅದಕ್ಕೆ ನಮ್ಮ ಎನ್ ಇ ಪಿ ಇರ್ಬೋದು ಅಥವಾ ಯಾವುದೇ ಒಂದು ಶಿಕ್ಷಣ ಪಾಲಿಸಿ ಏನ್ ಬಂದು ಅದ್ರಲ್ಲಿ ಹೇಳ್ತಾರೆ, ಬುನಾದಿ ಶಿಕ್ಷಣ ತುಂಬಾ ಇಂಪಾರ್ಟೆಂಟ್ ಅಂತ.
ಹ್ಮ್
ಫೌಂಡೇಶನಲ್ ಲಿಟ್ರಸಿ ಪ್ರೋಗ್ರಾಮ್ ತುಂಬಾ ಮುಖ್ಯ.
ಹ್ಮ್
ನಾವು ಪ್ರಾಥಮಿಕವಾಗಿ ಒಂದು ಮೂರು ವರ್ಷ ನಾವೇನು ಸಮಯನ ಕೊಡ್ತೀವಿ ಅದು ತುಂಬಾನೇ ಮುಖ್ಯ ಆಗತ್ತೆ.
ಹ್ಮ್
ಆಮೇಲೆ ಯಾವ ಹಂತಗಳಲ್ಲಿ ಅದನ್ನ ಕಲಿಸ್ಬೇಕು, ಟೀಚರ್ಸ್ಗೆ ಅದು ಸ್ಪಷ್ಟ ಇಲ್ಲ ಅಂತ ನನಗನ್ನಿಸ್ತಾ ಇದೆ.
ಹ್ಮ್ ಹ್ಮ್
ಈಗ ಭಾಷೆ ಅಂದಾಗ ಅದು ಯಾವುದೇ ಭಾಷೆ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇನ್ಯಾವುದೋ ಆಗಿ ಏನೇನ ಕಲಿಸಿದ್ರೆ ಮಗುವಿನ ಆ ಆ ಇದು ಕ ಕಲಿಕೆ ಅನ್ನೋದು ಕಂಪ್ಲೀಟ್ ಆಗುತ್ತೆ, ಸಂಪೂರ್ಣ ಆಗುತ್ತೆ ಅಂತ ಹೇಳಿದಾಗ ಅವರು ಅಕ್ಷರ ಅಂತಾರೆ, ಆ ಮತ್ತಿನ್ನೇನೋ ಬರಿಬೇಕು ಅಂತಾರೆ.
ಹ್ಮ್
ಅದು ಕರೆಕ್ಟ್ ಸೆಗ್ಮೆಂಟ್ ಹಾಕೊಂಡಾಗ ನಾನೇನ್ ಹೇಳ್ತೀನಿ ಅಂದ್ರೆ, ಒಂದು ಇದೊಂದು ಟ್ರಯಾಂಗ್ಯುಲರ್ ಪ್ರಾ ಇದ್ರ ತರ ಸ್ಟ್ರಕ್ಚರ್ ಅಂತ ಹೇಳೋಣ.
ಹ್ಮ್
ಒಂದ್ ಕಡೆ ಅಕ್ಷರ ಕಲಿಕೆ, ಮೊದ್ ಅದಕ್ಕಿಂತ ಮೊದ್ಲಿರ್ಬೇಕಾಗಿರೋದೊಂದು ಲಿಸನಿಂಗ್ ಅಂಡ್ ಸ್ಪೀಕಿಂಗ್. ಮಗು ಕೇಳಿಸ್ಕೊಳ್ಬೇಕು, ಮಾತಾಡ್ಬೇಕು.
ಹ್ಮ್
ಅದು ತಾಯಿಯ ಗರ್ಭದಲ್ಲಿಂದ ಬಂದಂತಹ ಒಂದು ಅದು ಇದು ಎಬಿಲಿಟಿ ಅದು ಇಂಟ್ರಾ ಒಂದು ಅಂದ್ರೆ ಮಾತುಗಾರಿಕೆನೆ ಇಂಟ್ರಾಕ್ಟಿವ್ ಆಮೇಲೆ ಬರುತ್ತೆ.
ಹ್ಮ್ ಅಂದ್ರೆ ಇಂಟ್ರಾಕ್ಟಿವ್ ಆಗಿರ್ಬೇಕು, ಇಂಟ್ರಾಕ್ಟಿವ್ ಆಗಿ. ಹ್ಮ್
ಈಗ ಮಗು ಹೇಗೆ ತಾಯಿ ಹೊಟ್ಟೆ ಒಳಗಡೆಯಿಂದನೇ ಕೇಳಿಸ್ಕೊಂಡು ಕಲಿಯುತ್ತೆ ಅನ್ನೋದು ನಾವು ನಮ್ಮ ಧರ್ಮದ ಇದ್ರಲ್ಲಿ ನೋಡ್ತೀವಿ, ನಾವು ಎಷ್ಟೋ ನಮ್ಮ ಪುರಾಣ ಕಥೆಗಳಲ್ಲೆಲ್ಲ ಕೇಳ್ತೀವಿ.
ಹ್ಮ್ ಹ್ಮ್
ಹಂಗಾಗಿ ಅಲ್ಲಿಂದ ಕಲಿಕೆ ಬಂದಾಗ ಈಗ ಮಗು ಒಂದ್ ಮಾತೃಭಾಷೆ ಮನೆಯಲ್ಲಿ ಕನ್ನಡ ಅಂದಾಗ ಮಗು ಕೇಳಿಸ್ಕೊಂಡು ಮಾತಾಡೋಕ್ ಕಲ್ತ್ಕೊಳ್ಳುತ್ತೆ.
ಹ್ಮ್
ಆದ್ರೆ ಶಾಲೆಗೆ ಹೋದಾಗ ಇನ್ನೊಂದು ಬೇರೆ ಭಾಷೆಯನ್ನ ಹೇಳ್ಕೊಟ್ಟಾಗ ನೇರವಾಗಿ ನೀವು ಓದು ಬರೆಯೋದಕ್ಕೆ ಹೋಗಕ್ ಆಗೋದಿಲ್ಲ.
ಹ್ಮ್
ಅಲ್ಲಿಂದ ನೀವು ಶುರು ಮಾಡಿ ಮಾತಾಡ್ಸಿ ಮಕ್ಕಳ ಮಕ್ಕಳಿಗೆ ಪದ ಸಂಪತ್ತನ್ನ ಕೊಡಿ.
ಹ್ಮ್
ಮತ್ತೆ ಇಂಗ್ಲಿಷ್ ಭಾಷೆಗಳ ಶಾಲೆಗಳಲ್ಲಾದ್ರೆ ಕನ್ನಡ ಬರೋ ಮಕ್ಳಿಗೂ ಕನ್ನಡ ಪದ ಗೊತ್ತಿಲ್ಲ.
ಹ್ಮ್
ಈ ರೀತಿ ಸಮಸ್ಯೆಗಳಾಗ್ಬಿಡುತ್ತೆ. ಸ್ಕೈ ಅಂತಾರೆ, ಸ್ಕೈಗೆ ಕನ್ನಡ ಪದ ಏನು, ಆಕಾಶ ಅಂತ
ಹ್ಮ್ ಕನ್ನಡದ ಭಾಷೆ ಜ್ಞಾನ, ಶಬ್ದ ಭಂಡಾರದ ಕೊರತೆ ಕೂಡ ಇದೆ ಮೇಡಮ್.
ಕೊರತೆ ಇದೆ. ಆಮೇಲೆ ಎರಡನೇದು ಇನ್ನೊಂದು ಸಾ ಅಕ್ಷರ ಜ್ಞಾನ ಅಂತ ಹೇಳಿದೆ.
ಈಗ ನಿಮ್ಮ
ಮೂರನೇದು ಸಾಹಿತ್ಯದ ಪರಿಚಯ.
ಹ್ಮ್
ಇದ್ ಮೂರು ಈ ಟ್ರಯಾಂಗ್ಯುಲರ್ ಸ್ಟ್ರಕ್ಚರ್ ಅಲ್ಲಿ ಇದ್ ಮೂರನ್ನ ಕೂಡಿಸಿದಾಗ ಭಾಷಾ ಕಲಿಕೆ ಸಂಪೂರ್ಣ ಆಗುತ್ತೆ.
ಹ್ಮ್
ಈ ಕ್ಲಾರಿಟಿನ ನಾನು ಶಿಕ್ಷಕರಿಗೆ ಅವರೇ ಅದೇ ಇಂಟ್ರಾಕ್ಷನ್ ಮೂಲಕನೇ ತಗೊಳ್ತೀನಿ.
ಹ್ಮ್ ಹ್ಮ್
ಇದವ್ರಿಗೆ ಗೊತ್ತಿಲ್ಲ ಅಂತಲ್ಲ ಸರ್, ಯಾರಿಗೂ ಇದು ಗೊತ್ತಿಲ್ಲ ಅಂತಲ್ಲ, ಆದ್ರೆ ರಿವೈವ್ ಮಾಡೋ
ಆದ್ರೆ ಅದನ್ನ ರಿವೈವ್ ಮಾಡುವಂಥದ್ದು, ಅವ್ರಿಗೊಂದು ಅವೇರ್ನೆಸ್. ಇದ್ರ ಜೊತೆಗೆ ಈಗ ನಿಮ್ಮ ಸಂಸ್ಥೆಯ ಮೂಲಕ ಈಗ ಆನ್ಲೈನ್ ಕ್ಲಾಸಸ್ಸು ಕೂಡ ಮಾಡ್ತೀರಾ.
ಹ್ಮ್ ಹೌದು.
ಈ ಆನ್ಲೈನ್ ಕ್ಲಾಸ್ ಮಾಡುವಾಗ ಹೇಗಿರುತ್ತೆ, ಅದರ ಅಡ್ವಾಂಟೇಜಸ್ ಏನು, ಮತ್ತು ಅದನ್ನು ಮಾ ಇಂಡಿವಿಜುವಲ್ ಆಗಿ ಕೂಡ ಶಿಕ್ಷಕರು ಅವರೇ ವಾಲಂಟ್ರಿ ಆಗಿ ಬಂದು ನಿಮ್ಮ ಹತ್ರ ಆನ್ಲೈನ್ ಮೂಲಕನೂ ಕಲಿಬೋದಾ?
ಹ್ಮ್ ಹಾ ಖಂಡಿತ ಕಲಿಬೋದು ಆನ್ಲೈನ್ ಮೂಲಕ. ಅಂದ್ರೆ ಶಿಕ್ಷಕರಿಗಿಂತ ಹೆಚ್ಚಾಗಿ ನಮ್ಗೆ ಆನ್ಲೈನ್ ಅಲ್ಲಿ ಕಲಿಕೆ ಕಲಿಯೋದಕ್ಕೆ ಬರ್ತಾ ಇರೋದು ಈ ವಲಸಿಗರು ಅಂತ ನಾವ್ ಹೇಳ್ತೀವಿ, ಹೊರಗಡೆ ರಾಜ್ಯಗಳಿಂದ ಬಂದಿರೋರು, ಅವ್ರು ಇಲ್ಲಿ ಬಂದು ಸೆಟ್ಲ್ ಆಗಿರ್ತಾರೆ.
ಹ್ಮ್
ಹ್ಮ್ ಹೊಸದಾಗ್ ಬಂದಿರೋರ್ಗೆ ಇಲ್ಲಿ ಭಾಷೆ ಕಲಿಬೇಕಂತಿರುತ್ತೆ. ಆದ್ರೆ ನಮ್ಮ ಬೆಂಗಳೂರಿನ ಪರಿಸ್ಥಿತಿ ನೋಡಿದ್ರೆ ಇಂಗ್ಲಿಷು ಹಿಂದಿ ಎಲ್ಲ ನಡೆಯುತ್ತೆ ಇಲ್ಲಿ.
ಹ್ಮ್
ಆದ್ರೆ ಕೆಲವ್ರು ಇಪ್ಪತ್ ವರ್ಷ ಬೆಂಗಳೂರಿಗೆ ಬಂದು ಇಪ್ಪತ್ತು ವರ್ಷ ಆಗಿದ್ರು ಎಷ್ಟೋ ಜನ ಕನ್ನಡ ಬಂದಿರಲ್ಲ.
ಹ್ಮ್
ಅವರು ಪ್ರಯತ್ನ ಮಾಡ್ತಾರೆ,
ಸೊ ಬೇರೆ ಭಾಷಿಕರಿಗೂ ಕನ್ನಡ ಕಲಿಸ್ತಾ ಇದ್ದೀರಾ?
ಕಲಿಸ್ತಾ ಇದೀವಿ. ಅವ್ರಿಗೆ ಕನ್ನಡ ತುಂಬಾ ಆಸಕ್ತಿಯಿಂದ ಕಲಿತಾರೆ.
ಹ್ಮ್
ನಾವು ತಂತ್ರಜ್ಞಾನನ ಸಂಪೂರ್ಣವಾಗಿ ಬಳಸ್ಕೊಳ್ತೀವಿ. ನಾವು ವಿಡಿಯೋಗಳು, ಚಿತ್ರಗಳು ತೋರಿಸ್ಕೊಂಡು ಅವ್ರ ಜೊತೆಗೆ ಇದೇ ಸಂಭಾಷಣೆಯಲ್ಲಿ ಅವ್ರನ್ನ ತೊಡಗಿಸ್ಕೊಂಡು.
ಹ್ಮ್ ಹ್ಮ್
ಏನಂದ್ರೆ ಈಗ ಸರ್ ಎಲ್ಲ ಜನಗಳು ತುಂಬಾ ಒಂದ್ ಕಡೆಯಿಂದ ಒಂದ್ ಕಡೆಗೆ ಓಡಾಡೋದು ತುಂಬಾ ಕಷ್ಟ ಇದೆ.
ಹ್ಮ್
ಇದಕ್ಕೋಸ್ಕರ ಕನ್ನಡ ಕಲಿಯೋಕ್ಕೋಸ್ಕರ ನೀವು ಒಂದು ಇನ್ಸ್ಟಿಟ್ಯೂಟ್ಗೆ ಹೋಗಿ ಕಲೀರಿ ಅಂದ್ರೆ ಸಮಯ ಯಾರ ಹತ್ರನೂ ಇರೋದಿಲ್ಲ.
ಹ್ಮ್
ಹಾಗಾಗಿ ನಿಮ್ಮ ಸಮಯಕ್ಕೆ ಸಂಜೆ ಮೇಲೆ ನಾವು ವಯಸ್ಕರಿಗೆ ಅಡಲ್ಟ್ಸ್ ಕ್ಲಾಸ್ ತಗೊಳ್ತೀವಿ ಅಂದಾಗ ತುಂಬಾ ಜನ ಅದಕ್ಕೆ ಆಸಕ್ತಿ ತೋರಿಸ್ತಾ ಇದ್ದಾರೆ.
ಹ್ಮ್
ಅದೇ ರೀತಿ ಇಂಗ್ಲಿಷ್ ಕೂಡ ಮಾಡ್ತೀವಿ, ಮತ್ತೆ ಮಕ್ಳಿಗೂ ಕೂಡ ನಾವು ಸ್ಕಿಲ್ ಬಿಲ್ಡಿಂಗ್ ಪ್ರೋಗ್ರಾಮ್ ಮಾಡ್ತಾ ಇದೀವಿ ಅವ್ರಿಗೆ. ಆದ್ರೆ ಹೇಗ್ ಮಾಡ್ತೀವಿ ಅಂದ್ರೆ ನಾವು ಟ್ಯೂಷನ್ ಅಂತ ತಗೊಳ್ಳೋದಿಲ್ಲ.
ಹ್ಮ್
ಈಗ ಟೆಕ್ಸ್ಟ್ ಬುಕ್ ಇಟ್ಕೊಂಡ್ಬಿಟ್ಟು ಉತ್ತರ ಬರ್ಸೋದು ಹಂಗ್ ಮಾಡೋದಿಲ್ಲ ನಾವು. ನಿಮ್ಗೇನ್ ಬೇಕು ಮಗುಗೆ, ಮಗುಗ್ ಮಾತಾಡಕ್ ಬರ್ತಾ ಇಲ್ವಾ, ಮಾತು ಕಲ್ಸೋಣ, ಅದ್ರ ಜೊತೆಗೆ ಓದು ಬರಹ ಕಲ್ಸೋದು. ಒಂದು ಮೂವತ್ ದಿನದಲ್ಲಿ ಏನ್ ಕಲಿಬೋದು ಬೇಸಿಕ್ಕು.
ಹ್ಮ್
ಎರಡನೇ ಹಂತದಲ್ಲಿ ಅವ್ರಿಗೆ ನಾವು ಇನ್ನೊಂದ್ ಮೂವತ್ ದಿನದಲ್ಲಿ ಇಂಟರ್ಮೀಡಿಯೇಟ್ ಅಂತ ಮಾಡ್ತೀವಿ.
ಹ್ಮ್
ನಂತರ ಅವ್ರು ಬೇಕಾದ್ರೆ ಮುಂದುವರ್ಸ್ಬೋದು. ಅಷ್ಟ್ರಲ್ಲಾಗ್ಲೇ ಮಗು ಶಾಲೆನಲ್ಲೂ ಇರೋದ್ರಿಂದ ಅದು ಪಿಕಪ್ ಮಾಡ್ಕೊಂಡಿರ್ಬೋದು.
ಹ್ಮ್ ಹ್ಮ್
ಇಲ್ಲಿ ಇನ್ನೊಂದು ನಾವು ಗಮನಿಸ್ಬೇಕಾಗಿರೋ, ತುಂಬಾ ನಾವು ಸಮಯ ಕೊಟ್ಟರು ಕೂಡ ಕಷ್ಟ.
ಹ್ಮ್
ಇರೋ ಕಡಿಮೆ ಸಮಯದಲ್ಲಿ ನಾವು ಹೇಗೆ ಅಚ್ಚುಕಟ್ಟಾಗಿ ಕಲಿಸ್ಬೋದು, ಅದನ್ನು ಕೂಡ ನಮ್ಮ ಮಕ್ಕಳು ತುಂಬಾ ಇಷ್ಟಪಡ್ತಾರೆ, ಈ ಮಾದರಿ ಚೆನ್ನಾಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವಯಸ್ಕ ಕಲಿಕ ಕಲಿಕಾರ್ಥಿಗಳು ಕೂಡ ತುಂಬಾ ತೃಪ್ತಿ ತೋರಿಸಿದ್ದಾರೆ.
ಈ ಒಂದು ನಿಮ್ಮ ಏನು ಪ್ರೊಸೆಸ್ ಏನಿದೆ, ಈ ಒಂದು ಸೇವೆ ಏನಿದೆ, ಸರ್ವಿಸ್, ಇದಕ್ಕೆ ಸರ್ಕಾರದಿಂದ ಏನಾದರೂ ನಿಮಗೆ ಬೆಂಬಲ ಸಿಗ್ತಾ ಇದೆಯಾ?
ಇಲ್ಲ ಸರ್, ಸರ್ಕಾರದ ಯಾವುದೇ ಬೆಂಬಲ ಇಲ್ಲ.
ಶಿಕ್ಷಣ ಇಲಾಖೆಯಿಂದ ಏನಾದರೂ?
ಇಲ್ಲ, ನಾವು ಸಣ್ಣ ಪ್ರಯತ್ನ ಇಲ್ಲ, ನಮ್ದು ಖಾಸಗಿಯಾಗೆ ಮಾಡುವಂಥದ್ದು.
ಇದು ಸಂಪೂರ್ಣವಾಗಿ ಖಾಸಗಿಯಾಗಿ ಮಾಡುವಂಥದ್ದು.
ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಈಗ ಎನ್ ಜಿ ಒಗಳ ಸಹಾಯದ ಮೂಲಕ ಮಾಡ್ತಿರೋದ್ರಿಂದ ಅಲ್ಲಿ ಬೇರೆ ಅವ್ರಿಗೆ ಫಂಡಿಂಗ್ ಇರುತ್ತೆ, ನನಗ್ ನೇರವಾಗಿ ಯಾವುದು ಬಂದಿಲ್ಲ ಅಂತಂದ್ರೆ
ಸೊ ಎನ್ ಜಿ ಒದವರು ಅವರು ಈಗ ಸರ್ಕಾರಿ ಶಾಲೆಗೆಲ್ಲ ನೀವು ಟ್ರೈನಿಂಗ್ ಮಾಡುವಾಗ ಅವರು ಖರ್ಚು ವೆಚ್ಚಗಳನ್ನೆಲ್ಲ ಅವ್ರು ನೋಡ್ಕೊಳ್ತಾರೆ.
ಹ್ಮ್ ಅವರು ಅದನ್ನ ನೋಡ್ಕೊಳ್ತಾರೆ.
ನಿಮ್ದೆಲ್ಲ ಇದೇ ಹೇಗಿರುತ್ತೆ ಮೇಡಮ್ ಫೀಸ್ ಸ್ಟ್ರಕ್ಚರ್? ಈಗ ಯಾವುದೋ ಒಂದು ಸ್ಕೂಲು ನಿಮ್ಮನ್ನು ಹೈಯರ್ ಮಾಡಬೇಕು, ನಿಮ್ಮ ಕಡೆಯಿಂದ ಟ್ರೈನಿಂಗ್ ಕೊಡಿಸ್ಬೇಕು ಅವ್ರ ಶಿಕ್ಷಕರಿಗೆ ಅಂದಾಗ ನಿಮ್ದೆಲ್ಲ ಹೇಗಿರುತ್ತೆ?
ಹ್ಮ್ ಇದು ಒಂದು ದಿನಕ್ಕೆ ಅಂತ ನಾವು ಎಷ್ಟು ಅಂತ ಚಾರ್ಜ್ ಮಾಡ್ತೀವಿ, ಒಂದಿನ ಟ್ರೈನಿಂಗ್ ಅಂತ ಹೇಳಿ. ಅದು ಆಗ್ಲೇ ನಾ ಹೇಳ್ದಂಗೆ ಶಾಲೆಯ ಆಡಳಿತ ಮಂಡಳಿ ಮಂಡಳಿಗಳು ಏನು ಆ ನಿರೀಕ್ಷೆ ಮಾಡ್ತಾರೆ ನಮ್ಮಿಂದ, ಅದಕ್ಕೆ ನಾನು ಹೇಳಿದ್ದು ಅವ್ರಿಗೇನ್ ಬೇಕು ಅನ್ನೋದನ್ನ ನಾನು ತಿಳ್ಕೊಂಡು ಅದ್ರ ಪ್ರಕಾರ ಕಸ್ಟಮೈಸ್ ಮಾಡಿ ಕೊಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಕೆಲವು ಶಾಲೆಗಳಲ್ಲಿ ಒಂದೇ ದಿನ ಸಾಕು, ನೀವು ಗೈಡೆನ್ಸ್ ಕೊಟ್ಟ ತಕ್ಷಣ ನಾವು ಫಾಲೋ ಅಪ್ ಮಾಡ್ತೀವಿ ಅನ್ನೋಂಥವ್ರು ಇರ್ತಾರೆ.
ಹ್ಮ್ ಹ್ಮ್
ಇಡೀ ವರ್ಷದ್ದು ನೀವು ಕ್ಲಾಸ್ ಅಬ್ಸರ್ವೇಷನ್ ಮಾಡೋದು ಬರಬೇಕು, ಫೀಡ್ಬ್ಯಾಕ್ ಕೊಡಬೇಕು, ಮತ್ತೆ ಟ್ರೈನಿಂಗ್ ಮಾಡಬೇಕು, ಈ ಪ್ರಾಸೆಸ್ಸನ್ನು ಮಾಡ್ತಿರ್ತೀವಿ. ಹಾಗಾಗಿ ಅದು ಆಯಾ ಶಾಲೆಗಳ ಮೇಲೆ ಅವ್ರಿಗೆ ಏನ್ ಬೇಕು ಅನ್ನೋದ್ರ ಮೇಲೆ ನಾವು ನಿರ್ಧಾರ ಮಾಡ್ತೀವಿ.
ಈ ನಿಮ್ಮನ್ನ ಅಪ್ರೋಚ್ ಮಾಡ್ಬೇಕಂದ್ರೆ ನಿಮ್ಮ ವೆಬ್ಸೈಟ್ ಇದೆಯಾ, ಕಾಂಟ್ಯಾಕ್ಟ್ ನಂಬರು ಮತ್ತು ನಿಮ್ಮ ಸಂಸ್ಥೆ ಅಡ್ರೆಸ್ ಏನಾದರೂ ಇದೆಯಾ?
ಹೌದು,
ಎಲ್ಲಿ ನಿಮ್ಮ ಹೇಗೆ ಸಂಪರ್ಕ ಮಾಡ್ಬೇಕು?
ಆ, ಸಂಸ್ಥೆ ಅಂದ್ರೆ ನಾವು ಹೆಚ್ಚು ಆನ್ಲೈನ್ ಮೂಲಕ ಮತ್ತೆ ಶಾಲೆಗಳಿಗೆ ಭೇಟಿ ಕೊಡೋದು, ಆ, ಮತ್ತೆ ಬೇರೆ ಎಲ್ಲಾದ್ರೂ ತರಬೇತಿಗಳನ್ನ ನಮ್ಗೆ ಕಂಡಕ್ಟ್ ಮಾಡಿ ಬನ್ನಿ ಅಂತ ಹೇಳ್ದಾಗ ಮಾಡಿ, ನೀವು ಬಂದು ಇಲ್ಲಿ ವರ್ಕ್ಶಾಪ್ ಮಾಡಿ ಅಂದಾಗ ನಾವು ಭೇಟಿ ಕೊಡ್ತಾ ಇದ್ದೀವಿ. ನಮ್ದು ಆನ್ಲೈನ್ ವೆಬ್ಸೈಟ್ ಇದೆ, ಭಾಷಾವಿದ್ಯಾ ಡಾಟ್ ಕಾಮ್ ಅಂತ ಹೇಳಿ ವೆಬ್ಸೈಟ್ ಇದೆ. ವೆಬ್ಸೈಟ್ ಮೂಲಕ ನಮ್ಮನ್ನ ಸಂಪರ್ಕಿಸ್ಬೋದು, ದೂರವಾಣಿ ಮೂಲಕ ಕೂಡ ನಮ್ಮನ್ನ ಸಂಪರ್ಕ ಮಾಡ್ಬೋದು.
ನಿಮ್ಮ ದೂರವಾಣಿ ಸಂಖ್ಯೆ ಹೇಳ್ಬಿಡಿ,
ನನ್ನ ದೂರವಾಣಿ ಸಂಖ್ಯೆ nine eight four four six one three four six seven,
ನಮ್ಮ ರಿಪೀಟ್ ಮಾಡಿಬಿಡಿ.
nine eight four four six one three four six seven.
Okay madam, thank you madam, ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಇದು ವೀಣಾ ರಾವ್ ಅವರ ಮಾತು. ಭಾಷಾ ವಿದ್ಯಾ ಅನ್ನುವಂಥ ಸಂಸ್ಥೆಯ ಮೂಲಕ ಶಿಕ್ಷಕರ ತರಬೇತಿ, ಅದರ ಜೊತೆಗೆ ವಿದ್ಯಾರ್ಥಿಗಳಲ್ಲೂ ಕೂಡ ಭಾಷೆಯ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ಮೂಲಭೂತವಾಗಿ ಮಕ್ಕಳು ಫೌಂಡೇಶನ್ ಹಂತದಲ್ಲೇ, ಪ್ರಾಥಮಿಕ ಹಂತದಲ್ಲೇ ಸರಿಯಾಗಿ ಭಾಷೆಯನ್ನು ಕಲಿತ್ರೆ ಉಳಿದ ವಿಷಯಗಳನ್ನು ಕಲಿಯೋದಕ್ಕೆ ಅನುಕೂಲ ಆಗುತ್ತೆ. ಅದು ಅವರು ಮುಂದೆ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಅಥವಾ ಬೇರೆ ಯಾವುದೇ ಕ್ಷೇತ್ರದಲ್ಲಿ ಅವರು ತಮ್ಮ ಕರಿಯರನ್ನು ರೂಪಿಸ್ಕೊಳ್ಬೋದು. ಆದರೆ ಪ್ರಾಥಮಿಕವಾಗಿ ಬೇಕಾಗಿರುವಂಥ ಒಂದು ಭಾಷಾ ಜ್ಞಾನ ಏನಿದೆ, ಆ ಫೌಂಡೇಶನ್ನ ಹಾಕುವುದಕ್ಕೆ ಭಾಳ ಒಂದು ಇವತ್ತಿನ ದಿನಗಳಲ್ಲಿ ಭಾಳ ಅದರ ಅವಶ್ಯಕತೆ ಇದೆ. ಹೀಗಾಗಿ ಟೀಚರ್ಸ್ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಇವ್ರಿಗೆ ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಭಾಷಾ ವಿದ್ಯಾಸಂಸ್ಥೆ ಈ ಸಂಸ್ಥೆ ನಿರಂತರವಾಗಿ ಮಾಡ್ತಾ ಇದೆ. ಇದು ಖಾಸಗಿ ಸಂಸ್ಥೆ ಆಗಿದ್ದರೂ ಕೂಡ ಸಾಕಷ್ಟು ಸ್ವಯಂ ಸೇವಾ ಸಂಸ್ಥೆಗಳು, ಎನ್ ಜಿ ಒ ಮೂಲ ಸಂಸ್ಥೆಗಳ ಮೂಲಕ ಒಂದು ಆರ್ಥಿಕ ನೆರವನ್ನು ಪಡೆದು ಈ ಒಂದು ಸ ಒಂದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದೆ. ಈ ಸಂಸ್ಥೆಯನ್ನು ಯಾರಾದರೂ ತಮ್ಮ ಶಾಲೆಗಳಲ್ಲೂ, ಖಾಸಗಿ ಶಾಲೆಗಳನ್ನು ನಡೆಸುವಂಥವ್ರು ಇರ್ಬೋದು, ಅಥವಾ ಶಿಕ್ಷಕರ ವೃತ್ತಿಯಲ್ಲಿರುವಂಥವ್ರು ಇರ್ಬೋದು, ಅಥವಾ ತಮ್ಮ ಮಕ್ಕಳಿಗೂ ಕೂಡ ಯಾರಿಗಾದರೂ ಈ ಭಾಷೆಯ ಒಂದು ಜ್ಞಾನ ಇಂಪ್ರೂವ್ ಆಗಬೇಕನ್ನುವಂಥವ್ರು ಇದ್ದವರು ಖಂಡಿತವಾಗಿ ಅವ್ರನ್ನ ಸಂಪರ್ಕ ಮಾಡ್ಬೋದು. ನಾವು ಹೇಳ್ತೀವಿ, ಮನುಷ್ಯನಿಗೆ ಕಲಿಕೆ ಅನ್ನುವಂಥದ್ದು ನಿರಂತರ. ಅದು ಯಾವುದೇ ವಯೋಮಾನದವರಿದ್ದರೂ ಕೂಡ ಅವರು ಇವ್ರನ್ನ ಸಂಪರ್ಕ ಮಾಡ್ಬೋದು, ಭಾಷಾ ವಿದ್ಯಾ ವಿದ್ಯಾಸಂಸ್ಥೆಯನ್ನು. ಹೀಗಾಗಿ ವಯಸ್ಸಿನ ಒಂದು ಯಾವುದೇ ನಿಶ್ ರಿಸ್ಟ್ರಿಕ್ಷನ್ಸ್ ಇಲ್ಲದೇ ಯಾರು ಬೇಕಾದರೂ ಇದನ್ನು ಕಲಿಬೋದು. ಕಲಿಕೆಗೆ ಅಂತ್ಯವು ಏಕೆ, ಜನನದ ಅಳುವಿನಿಂದ ಸಾವಿನ ನೋವಿನವರೆಗೂ ಕಲಿಕೆ ಅನ್ನುವಂಥ ಮಾತಿದೆ. ಅಂದರೆ ಮನುಷ್ಯ ಹುಟ್ಟಿದಾಗಿನಿಂದ ಸಾಯುವವರೆಗೂ ಕಲಿಕೆ ಅನ್ನುವಂಥದ್ದು ಒಂದು ನಿರಂತರವಾದಂಥ ಪ್ರಕ್ರಿಯೆ. ಹೀಗಾಗಿ ಭಾಷಾ ವಿದ್ಯಾಸಂಸ್ಥೆ ಈ ಒಂದು ಸೇವೆಯನ್ನು ಮಾಡೋದರ ಮೂಲಕ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಲ್ಲಿ ಅದರ ಮೂಲಕ ಒಟ್ಟಾರೆ ಶಿಕ್ಷಣ ಕ್ಷೇತ್ರದಲ್ಲಿ ಗುಣಮಟ್ಟವನ್ನು ಇಂಪ್ರೂವ್ ಮಾಡೋದಕ್ಕೆ ನಿರಂತರವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಸಂಸ್ಥೆಯನ್ನು ತಾವು ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ನಮ್ಮ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ವೀಣಾರಾವ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. Thank you madam.
ಧನ್ಯವಾದಗಳು ಸರ್.